ಮಕ್ಕಳೇ, ಸೆಕೆಂಡ್ ಮೇನ್ ಏನು ಕೇಳಿದಾರೆ ಅಂದರೆ ಸರಿಯಾದ ಉತ್ತರವನ್ನು ಆರಿಸಿ ನಿಮ್ಮ ಅಂದರೆ ಮಲ್ಟಿಪಲ್ ಚಾಯ್ಸ್ ಕೊಟ್ಟಿದ್ದಾರೆ, ಚೂಸ್ the correct answer. ಅದನ್ನು ನೀವು ಜಸ್ಟಿಫೈ ಮಾಡಬೇಕು, ಏನು ಮಾಡಿದ್ದು ಸರಿ ಇದೆಯಾ ಇಲ್ಲ ಅಂತ ಮಾಡಬೇಕು. ಈಗ ನೋಡಿ, ನಾವು ಕೊಟ್ಟಿರೋ ಕ್ವಶನ್ನ ಸರಿಯಾಗಿ ನೋಡ್ಕೊಳ್ಳಿ. ಟೂ ಟ್ಯಾನ್ ತರ್ಟಿ ಡಿಗ್ರಿ ಮೂವತ್ತು degree pl by one plus tan square thirty degree. ಇದು ಇದರಲ್ಲಿ ಇಷ್ಟು ಆಪ್ಷನ್ ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್. ಇದು ಸುಮ್ಮನೆ ಬರಲ್ಲ ಮಕ್ಕಳೇ, ನಾಲ್ಕು ಆಪ್ಷನ್ನ ಹೀಗೆ ಈಗ ನೋಡಿದ ತಕ್ಷಣ ನಮ್ಗೆ ಇದನ್ನ ಮಾಡ್ಲಿಕ್ಕಾಗಲ್ಲ. ನಮಗೆ ಇದು ಗೊತ್ತಿರ್ಬೇಕು, ಇದು ಮಾಡ್ಲಿಕ್ಕೆ ಗೊತ್ತಿದ್ರೆ ಮಾತ್ರ ನಾವು ಇಲ್ಲಿಗೆ ಹೋಗ್ಲಿಕ್ಕಾಗೋದು. ಆಗ ನಾವು ಮಾಡೋಣ, ಈ ಲೆಕ್ಕವನ್ನು ಮಾಡೋಣ. ಟೂ ನೋಡಿ ಮಕ್ಕಳೇ, ಕಲಿಕೆ ಒಂದೊಂದು ದಿವಸದ್ದು important. Okay, thousand miles begins the single step. ಒಂದೊಂದು ಸ್ಟೆಪ್ ಇಟ್ಕೊಂಡು ಇಟ್ಕೊಂಡು ಹೋಗೋಣ. ಸಣ್ಣ ಸಣ್ಣದನ್ನು ಕಲ್ತರು ಕಲ್ತಿದ್ದನ್ನು ಪ್ರಾಪರ್ ರಿವಿಷನ್ ಮಾಡ್ಕೊಳ್ಳಿ. ನೀವು ಕಲ್ತ ಫಸ್ಟ್ ಸೆಮ್ಮಲ್ಲಿ ಕಲ್ತಿದ್ದು ರಿವಿಷನ್ ಮಾಡ್ಕೊಂಡು ಹೋದರೆ ನಾನೇ ಹೇಳ್ತಾ ಇದ್ದೀನಿ, ಶ್ಯೂರ್ ಆಗಿ ನೀವು ಸಿಕ್ಸ್ಟಿ ಪ್ಲಸ್ ಅಂತೂ ಖಂಡಿತ ತೆಗಿಬೋದು. ಅರ್ಥ ಆಯ್ತಲ್ವಾ? ಸಿಕ್ಸ್ಟಿ ಪ್ಲಸ್ ತೆಗಿಯೋದಂತೂ ಚಿಟಿಕಿಯಲ್ಲಿ ಆಗುವಂತಹ ಕೆಲಸ ಮಕ್ಕಳೇ. ನೀವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಪ್ರಾಪರ್ ರಿವಿಷನ್ ಮಾಡಬೇಕು. ಅರ್ಥ ಆಯ್ತಲ್ವಾ? ಏನು ಕಲ್ತಿದ್ರೆ ಅದನ್ನು ಹಿಂದೆ ಒಂದ್ಸಲ ಮಾಡ್ಕೊಂಡು ಬನ್ನಿ, ಫಸ್ಟ್ ಲೆಸನಿಂದ ರಿವೈಸ್ ಮಾಡ್ಕೊಂಬನ್ನಿ. ಈಗ ಟ್ಯಾನ್ ತರ್ಟಿ ನೋಡಿ ಮಕ್ಕಳೇ, ಟ್ಯಾನ್ ತರ್ಟಿ ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಅದನ್ನು ಪುನಃ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮಗೆ ಸೈನ್ ಸೈನ್ ವ್ಯಾಲ್ಯೂ ಫಸ್ಟು ಗೊತ್ತಿರಬೇಕು ಮತ್ತು ಕಾಸ್ ವ್ಯಾಲ್ಯೂ ಗೊತ್ತಿರಬೇಕು. ಫಸ್ಟು ಸೈನ್ ತೀಟಾ ಝೀರೋ ಆದರೆ ಝೀರೋ, ತರ್ಟಿ ಆದರೆ one by two, forty five ಆದರೆ ನಲವತ್ತೈದು ಆದರೆ ಒಂದು ಬೈ ರೂಟ್ ಎರಡು, ಅರವತ್ತಾದರೆ ರೂಟ್ ಮೂರು ಬೈ ಎರಡು, ತೊಂಬತ್ತಾದರೆ ಒಂದು ಅಲ್ವಾ? ಇಲ್ಲಿ ಬೆಲೆ ಜಾಸ್ತಿ ಆಗ್ತಾ ಹೋಗಿದೆ. ಯೋಚನೆ ಮಾಡಬೇಕು, ಸೈನ್ ಬೆಲೆ ಏನಾಗ್ತಾ ಹೋಗ್ತದೆ. ಕಾಸ್ ಏನು, ಕಾಸ್ ತೀಟಾ ಅಂತ ಹೇಳಿದ್ರೆ ಏನು ಮಾಡ್ತೀರಾ? ಜಸ್ಟ್ ಇದು ಇದನ್ನ ಏನು ಬರ್ದಿದ್ರೋ ಇದನ್ನು ಈಚೆಯಿಂದ ಬರೀತೀರಾ. ಕಾಸ್ ಝೀರೋ ಅಂದರೆ ಒಂದು, ರೂಟ್ ತ್ರೀ ಬೈ ಎರಡು, ಒಂದು ಬೈ ರೂಟ್ ಎರಡು, ಇಲ್ಲಿ ಒಂದು ಬೈ ಎರಡು, ಇದು ಸೊನ್ನೆ ಅಲ್ವಾ? ಇಲ್ಲಿ ಕಡಿಮೆ ಆಗ್ತಾ ಹೋಗಿದೆ ಬೆಲೆ, ಇಲ್ಲಿ ಜಾಸ್ತಿ ಅಲ್ವಾ, ಇಲ್ಲಿ ಜಾಸ್ತಿ ಆಗ್ತಾ ಹೋಗಿದೆ. ಇದನ್ನು ಜಸ್ಟ್ ಉಲ್ಟಾ ಬರೀತಾ ಇದ್ದೀನಿ ಇಲ್ಲಿ, ಅರ್ಥ ಆಯ್ತಲ್ವಾ? ಇದನ್ನು ಹೀಗಿರೋದನ್ನು ಇಲ್ಲಿ ಹೀಗೆ ಬರೆದ್ರೆ ಕಾಸ್ ತೀಟಾ ಸಿಗುತ್ತೆ. ಈಗ ನನಗೆ ಬೇಕಾಗಿರೋದು ಟ್ಯಾನ್ ತರ್ಟಿ. ಯಾರು ಬಾಯ್ ಹ್ಯಾಟ್ ಆಗಿಲ್ದವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇದ್ದಿದ್ರೆ ನೀವು ಡೈರೆಕ್ಟಾಗಿ ಬರೆದ್ಬಿಡ್ತೀರಾ ಅಲ್ವಾ, ವ್ಯಾಲ್ಯೂ ಎಷ್ಟು ಒನ್ ಬೈ ರೂಟ್ ತ್ರೀ ಅಂತ ಬರೀತೀರಾ. ಗೊತ್ತಿಲ್ಲದವರು ಟ್ಯಾನ್ ಅಂದರೆ ಸೈನ್ ಬೈ, ಈಗ ನೋಡಿ ಟ್ಯಾನ್ ತಿ ತರ್ಟಿ ಅಂತ ಹೇಳಿದ ತಕ್ಷಣ, ಟ್ಯಾನ್ ತರ್ಟಿ ಅಂತ ಹೇಳಿದ ತಕ್ಷಣ ನಿಮಗೆ ಏನು ಗೊತ್ತಿರಬೇಕು? ಸೈನ್ ಬೈ ಕಾಸ್ ಅಂತ ಗೊತ್ತಿರಬೇಕು. Sine theta by cos theta. Sine theta ಅಂತ ಹೇಳಿದ್ರೆ ಎಷ್ಟಿದೆ? ತರ್ಟಿ, ಒನ್ ಬೈ ಟು ಅಲ್ವಾ? ಇದು ಸೈನ್ ತರ್ಟಿ ಅಂದರೆ one by two, cos thirty ಅಂದರೆ ರೂಟ್ ತ್ರೀ ಬೈ ಟು. ಈ ಎರಡು ಕಡೆ ಈ ಟು ಈ ಟು ಏನಾಗುತ್ತೆ ಕ್ಯಾನ್ಸಲ್ ಆಗಿ ನಮ್ಗೆ ಉಳಿಯೋದೇನು ಒನ್ ಬೈ ತ್ರೀ ಉಳ್ಕೊಳ್ಳೋದು. ಸೊ ಇಲ್ಲಿ ನಾನು ಅಪ್ಲೈ ಮಾಡ್ತೀನಿ, ಟ್ಯಾನ್ ತರ್ಟಿ ಅಂದರೆ ಒಂದು ಬೈ ರೂಟ್ ತ್ರೀ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಟ್ಯಾನ್ ತರ್ಟಿ ಅಂದರೆ ಟೂ ಇಂಟು ಟ್ಯಾನ್ ತರ್ಟಿ ಅಂದರೆ ಒಂದು ಬೈ ರೂಟ್ ಮೂರು.
ಬೈ ಇಲ್ಲಿ ಒನ್ ಇದೆ, ಒನ್ನನ್ನು ಬರಿತೀನಿ. ಪ್ಲಸ್ ಇದೆ ಇಲ್ಲಿ ಅಲ್ವಾ, ಪ್ಲಸ್ ಅನ್ನು ಹಾಗೆ ಬರಿತೀನಿ. ಟ್ಯಾನ್ ಸ್ಕ್ವಯರ್ ತರ್ಟಿ ಆಗಿದೆ. ಟ್ಯಾನ್ ತರ್ಟಿ ಅಂದರೆ ನಂಗೆ ಗೊತ್ತು ಎಷ್ಟು, ಒನ್ ಬೈ ರೂಟ್ ತ್ರೀ. ಅದನ್ನೇ ಸ್ಕ್ವಯರ್ ಮಾಡೋಣ. ಒನ್ ಬೈ ರೂಟ್ ತ್ರೀ ಏನು ಮಾಡ್ಬೇಕು ನಾನು, ಹೋಲ್ ಸ್ಕ್ವಯರ್ ಅಂತ ಬರಿಬೇಕು. ನಿಮಗೆ ಗೊತ್ತಿದೆ ಒನ್ ಸ್ಕ್ವಯರ್ ಅಂತ ಹೇಳಿದ್ರೆ ಒನ್ ಅಲ್ವಾ ಮಕ್ಕಳೇ. ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ಏನು, ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ನೀವೇನು ಬರಿತೀರಾ, root three into root three. ಆಗ ಅಥವಾ ಇಲ್ಲೇ ಬರೆದ್ಬಿಡ್ಬೋದು, ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಯಿತು, ಉಳ್ಕೊಳ್ಳೋದು ತ್ರೀ ಅಂತ. ಅರ್ಥ ಆಯ್ತಲ್ಲ? ಇದನ್ನು ಇಷ್ಟು ಬರಿ, ಇದು ಬರೆಯೋದು ಬೇಡ. ಇದನ್ನೇ ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂತ ಬರೆದ ತಕ್ಷಣ ಇಲ್ಲಿ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಯಿತು, ಉಳಿಯೋದು ತ್ರೀ ಅಂತ ಗೊತ್ತಿರಬೇಕು. ಈಗ two into one, two one ಝ ಎರಡು ಒಂದ್ಲಿ ಎರಡು ಬೈ ರೂಟ್ ಮೂರನ್ನು ಹಾಗೆ ಬರೀರಿ. ಓಕೆ, ಬೈ ಒಂದು ಪ್ಲಸ್ ಇಲ್ಲಿರೋದು ಒಂದು ಬೈ ಎಷ್ಟಾಗುತ್ತೆ ಕೆಳಗೆದು ಮೂರಾಗುತ್ತೆ. ಇದೆಲ್ರಿಗೂ ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೋಡಿ, ಈಗ ಈ ಲೆಕ್ಕವನ್ನು ಮಾಡೋಣ. ಎರಡು ಬೈ ರೂಟ್ ಮೂರು ಬೈ ನೋಡಿ, ಇದು ಇದರಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಈಚೆ ಸೈಡ್ ಏನಂತ ಅರ್ಥ, ಒಂದು ಅಂತ ಅರ್ಥ. ಇಲ್ಲಿ ನಾನೇನು ಬರಿತೀನಿ, ಎಲ್ ಸಿ ಎಂ ಮೂರು ಅಂತ ಬರಿತೀನಿ. ಲಾಸಾಹ ಎಷ್ಟು ಅಂತ ಬರಿತೀನಿ. ಇದೆರಡಕ್ಕೂ ಲಾಸಾಹ ತಗೊಂಡ್ರೆ ನನಗೆ ಎಷ್ಟು ಬರ್ತದೆ, ಮೂರು ಬರ್ತದೆ. ಒಂದು ಈ ಒಂದಿದೆಯಲ್ಲ ಮಕ್ಕಳೇ, ಇಲ್ಲಿ ಬರ್ದಿದ್ರೆ ಒಂದು, ಒಂದು ಎಸ್ಲಿ ಮೂರು, ಒಂದು ಮೂರ್ಲಿ ಮೂರು ಅಲ್ವಾ, ಆ ಮೂರನ್ನ ಇಲ್ಲಿ ಬರೆಯೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಅಥವಾ ಹೀಗೆ ಬರೀತೀರ ಇದನ್ನು, ಇಲ್ಲದ್ರೆ ಈಸಿ ಮೆಥಡ್ ಅಂತ ಇಲ್ಲಿ ಒಂದು ಅಂತ ಬರೆದು ಯೋಚನೆ ಇಟ್ಕೊಳ್ಳಿ. ಈ ಮೂರು ಮತ್ತೆ ಇದನ್ನ ಗುಣಿಸ್ಬೇಕು, ಯಾವಾಗಲೂ ಯೋಚನೆ ಇಟ್ಕೊಳ್ಳಿ. ಒಂದು ಫ್ರಾಕ್ಷ ಒಂದು ಭಿನ್ನರಾಶಿಯಲ್ಲಿ ಬಂದು ಇನ್ನೊಂದು ಪೂರ್ಣ ಸಂಖ್ಯೆ ಬಂದರೆ, ಇದು ಇದು ಪೂರ್ಣ ಸಂಖ್ಯೆ, ಇದೇನಿದು ಭಿನ್ನರಾಶಿ. ಹೀಗೆ ಬಂತು ಅಂತ ಹೇಳಿದ ತಕ್ಷಣ ಇದನ್ನ ಮತ್ತೆ ಇದನ್ನ ಏನು ಮಾಡ್ಬೇಕು ನೀವು, ಗುಣಿಸ್ಬೇಕು. ಮೂರೊಂದ್ಲಿ ಮೂರಾಗುತ್ತೆ, ಪ್ಲಸ್ ಇದು ಇದು ಲಾಸಾಹ ಮೂರು ತಾನೆ, ಆಗ ಈ ಒಂದನ್ನು ಹಾಗೇ ಬರಿಬೇಕು. ಯೋಚನೆ ಇಟ್ಕೊಳ್ಳಿ ಮಕ್ಕಳೇ, ಹೇಗೆ ಬಂದರೂ ಇದನ್ನು ಹೀಗೆ ಮಾಡೋದು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಅಂತ ಕೊಟ್ಟಿದ್ದೀನಿ, ಪ್ಲಸ್ ಒನ್ ಬೈ ಫೈವ್ ಅಂತ ಕೊಟ್ಟೆ. ಏನು ಮಾಡ್ಬೇಕು ನಾವೀಗ, ಫೈವ್ ಇಂಟು ಒನ್ ಏನಾಯಿತು, ಫೈವ್ ಪ್ಲಸ್ ಈ ಒನ್ನನ್ನು ಹಾಗೇ ಬರಿತೀರ, ಬೈ ಫೈವ್ ಅಂತ ಬರೀತೀರ. ಫೈವ್ ಪ್ಲಸ್ ಒನ್ ಎಷ್ಟಾಯಿತು, ಸಿಕ್ಸ್. ಅದೇ ಥರ ಒಂದು ಎರಡು ಮೂರು ಲೆಕ್ಕ ಮಾಡೋಣ, ಯೋಚನೆ ಇರಬೇಕು ನಿಮಗೆ. ನೀವು ಇಷ್ಟ ಬಂದ ಲೆಕ್ಕವನ್ನು ಮಾಡ್ಕೊಳ್ಬೋದು ಮಕ್ಕಳೇ. ಇದನ್ನು ಇದೆಲ್ಲ ಅಳಿಸ್ತೀನಿ. ಈಗ ನಿಮ್ಗೆ ಗೊತ್ತಾಗಿದ್ದನ್ನ ಪರ್ಫೆಕ್ಟ್ ಆಗಬೇಕು. ಯಾಕೆ ಅಂತಂದರೆ ಕಲಿಯದವರಿಗೋಸ್ಕರ ಯಾವ ಯಾವ ವಿಡಿಯೋ ನೋಡಿದ್ರು ಅವರಿಗೆ ಬೇಸಿಕ್ಕಿಂದನೇ ಹೋಗಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಯಾವುದ್ಯಾವುದಕ್ಕೂ ಯಾವ ನೋಡ್ತೀರಾ ವಿಡಿಯೋ ನೋಡುವಾಗ ನಿಮಗೆ ಬೇಸಿಕ್ಕಿಂದ ಅರ್ಥ ಆದರೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳುವ ಒಂದು ಕಾನ್ಸೆಪ್ಟಿಂದ ಅದನ್ನು ಬರೆದಿದ್ದೀನಿ. ಈಗ ಇಲ್ಲಿ ಬಂದು ಎರಡು ರೂಟ್ ಮೂರು ಬೈ ಮೂರು ಪ್ಲಸ್ ಒಂದು ಎಷ್ಟಾಗುತ್ತೆ, ನಾಲ್ಕು ಬೈ ಮೂರು.
ನೋಡಿ ಮಕ್ಕಳೇ, ಈಗ ಇದು ಭಿನ್ನರಾಶಿಯಲ್ಲಿದೆ ಅಲ್ವಾ? ಇದು ಭಿನ್ನರಾಶಿಯಲ್ಲಿದ್ದಾಗ ನೋಡಿ, ಯಾವುದೇ ಭಿನ್ನರಾಶಿ ಒಂದು ಬೈ ಎರಡು, ಇನ್ನೊಂದು ಭಿನ್ನರಾಶಿಯನ್ನು ಬರಿತೀನಿ, ಭಾಗಿಸು ಬೈ ಮೂರು ಬೈ ನಾಲ್ಕು ಅಂತ ಭಿನ್ನರಾಶಿ ಕೊಟ್ಟೆ. ಏನು ಮಾಡ್ತೀರಾ ಭಿನ್ನರಾಶಿಯನ್ನು? ನೆಕ್ಸ್ಟ್ ಸ್ಟೆಪ್ಪಿಗೆ ಒಂದು ಬೈ ಎರಡನ್ನ ಮೇಲಿರೋದನ್ನು ಹಾಗೇ ಬರಿತೀರ, ಅಂಶದಲ್ಲಿರೋದನ್ನು ಇಂಟು ಅಂತ ಬರೆದು ಈ ಕೆಳಗೆ ಇತ್ತಲ್ವ ಛೇದದಲ್ಲಿ ಡಿನಾಮಿನೇಟರ್ಲಿ ಅದನ್ನು ರೆಸಿಪ್ರೋಕಲ್, ಅದ್ರದ್ದು ರೆಸಿಪ್ರೋಕಲ್ನ ಹೀಗೆ ಉಲ್ಟಾ ಬರಿಬೇಕು. ಅರ್ಥ ಆಯ್ತಲ್ವ ಮಕ್ಕಳೇ? ಹಾಂ, ರೆಸಿಪ್ರೋಕಲ್ ಬರಬೇಕು. ಈ ತ್ರೀ ಬೈ ಫೋರ್ದು ರೆಸಿಪ್ರೋಕಲ್ ಎಷ್ಟು? ಫೋರ್ ಬೈ ಅಂದರೆ ತ್ರೀ ಬೈ ಫೋರ್ದು ಮೂರು ಬೈ ನಾಲ್ಕರ ವಿಲೋಮ. ವಿಲೋಮ ಅಂತ ಹೇಳಿದ್ರೆ ತಲೆ ಕೆಳಗೆ ಮಾಡಿ ಬರೆಯೋದು. ಇದನ್ನು ತಲೆ ಕೆಳಗೆ ಮಾಡಿ ಬರೆದಾಗ ನನಗೆ ಎಷ್ಟು ಸಿಕ್ತು? ನಾಲ್ಕು ಬೈ ಮೂರು. ನೋಡಿ, ಎರಡು ಒಂದ್ಲಿ ಎರಡು ಎರಡು, ಆಗ ನನಗೆ ಎರಡು ಬೈ ಮೂರು ಸಿಕ್ತಾ ಮಕ್ಕಳೇ? ಅರ್ಥ ಆಯ್ತಲ್ವಾ? ಆಗ ನಾನೇನು ಮಾಡಬೇಕು, ಇದನ್ನು ಸಹ ಯಾವುದನ್ನು ಇದನ್ನು ಸಹ ಅದೇ ಥರ ಅದನ್ನು ಏನು ಮಾಡಬೇಕು, ಭಿನ್ನರಾಶಿಯಲ್ಲಿರೋದನ್ನು ನಾವು ಉತ್ ವಿಲೋಮ ತೆಗಿಬೇಕು. ಈಗ ನೋಡಿ ಇಲ್ಲಿ ಬರಿತೀನಿ, ಎರಡು ಬೈ ರೂಟ್ ಮೂರು ಇಂಟು ಅಂತ ಬರೆದ ತಕ್ಷಣ ಇದನ್ನು ಏನು ಮಾಡಬೇಕು, ಕೆಳಗಿರೋದನ್ನು ಇದನ್ನು ಇದನ್ನು ಉತ್ಕ್ರಮ ಬರಿಬೇಕು, ಮೂರು ಬೈ ನಾಲ್ಕು ಅಂತ ಬರಿತೀನಿ. ನೋಡಿ ಮಕ್ಕಳು, ಇದು ಒಂದೇ ಮಗ್ಗಿಲಿ ಹೋಗುತ್ತಾ? ಎರಡು ಒಂದ್ಲಿ ಎರಡು, ಎರಡೆಷ್ಟ್ಲಿ ಎರಡೆರಡ್ಲಿ ನಾಲ್ಕು. ಈಗ ಬರೋದು ಮೂರು ಬೈ ಎರಡು ರೂಟ್ ಮೂರು. ಈ ರೀತಿ ಬಂದ ತಕ್ಷಣ ನಮ್ಗೆ ಈ ಥರದಕ್ಕೆ ಯಾವ್ದಾರು ಆನ್ಸರ್ ಗೊತ್ತಿದೆ, ಯಾವ್ದಾದ್ರು ಸೈನ್ ಸಿಕ್ಸ್ಟಿ ಈ ಥರ ಬರುತ್ತಾ? ಇಲ್ಲ. ಆಗ ನಾವೇನು ಮಾಡಬೇಕು, ಮೂರು ಬೈ ಎರಡು ರೂಟ್ ಮೂರನ್ನು ನೀವು ಕಲ್ತಿದ್ದೀರಾ ರ್ಯಾಷನಲೈಸಿಂಗ್ the factor ಅಂದರೆ ಏನು, ಛೇದವನ್ನು ಅಕರ್ಣೀಕರಣ, ಈ ಛೇದವನ್ನು ಅಕರ್ಣೀಕರಣಗೊಳಿಸೋದು ಅಂತ ಹೇಳಿದ್ರೆ ಇದನ್ನು ಎಲ್ಲವನ್ನು ಎರಡು ರೂಟ್ ಮೂರರಿಂದ ಗುಣಿಸಿ, ಮೇಲೇನು ಎರಡು ರೂಟ್ ಮೂರು, ಕೆಳಗೇನು ಎರಡು ರೂಟ್ ಮೂರು. ಅರ್ಥ ಆಯ್ತಲ್ಲ? ಈಗ ಎರಡು ಇಂಟು ಮೂರು, ಎರಡು ಮೂರು ಎಷ್ಟಾಯ್ತು ಮಕ್ಕಳೇ? ಆರಾಯಿತು. ಆರು ರೂಟ್ ಮೂರನ್ನು ಹಾಗೆ ಬರ್ಕೊಳ್ಳಿ, ಬೈ ಎರಡು ಇಂಟು ಎರಡು. ನೋಡಿ ಇದು ಸೇಮ್ ಇದೆ. ಆಗ ನಾವೇನು ಬರಿತೀವಿ, ಎರಡು ಇಂಟು ಎರಡು ಏನಾಗುತ್ತೆ, ಎರಡೆರಡ್ಲಿ ನಾಲ್ಕಾಗುತ್ತೆ. ರೂಟ್ ಮೂರು ಇಂಟು ರೂಟ್ ಮೂರು ಏನು ಮಾಡಬೇಕು, ಆಗ ಏನಾಗುತ್ತೆ, ರೂಟ್ ಮೂರು ಇಂಟು ರೂಟ್ ಮೂರು ಅಂದರೆ ರೂಟ್ ಮೂರು ಹೋಲ್ ಸ್ಕ್ವೇರ್ ಆಗುತ್ತಲ್ವಾ? ಈ ಸ್ಕ್ವೇರ್ ಮತ್ತು ಈ ರೂಟ್ ಕ್ಯಾನ್ಸಲ್ ಆಯಿತು, ಇಂಟು ಎಷ್ಟು ಬಂತು, ಮೂರು ಬಂತು. ಆಗ ಆರು ರೂಟ್ ಮೂರು, ನಾಲ್ಕು ಮೂರ್ಲಿ ಎಷ್ಟಾಯಿತು, ನಾಲ್ಕು ಮೂರ್ಲಿ ಹನ್ನೆರಡು, ಆರು ಒಂದ್ಲಿ ಆರು, ಆರೆರಡ್ಲಿ ಹನ್ನೆರಡು. ಆಗ ರೂಟ್ ಮೂರು ಬೈ ಎರಡು. ಮಕ್ಕಳು ಎಲ್ಲಿ ಮಕ್ಕಳೇ ರೂಟ್ ಮೂರು ಬೈ ಎರಡು ಬರ್ತದೆ, ಯಾವ ಬೆಲೆಗೆ ರೂಟ್ ಮೂರು ಬೈ ಎರಡು ಬರ್ತದೆ ಅಂತ ನೀವು ನೋಡ್ಬೇಕೀಗ. ಅರ್ಥ ಆಯ್ತಲ್ವಾ? ಈಗ ಫಸ್ಟ್ ಸೈನ್ ಅರವತ್ತು, ಸೈನ್ ಅರವತ್ತು ಅಂತ ಹೇಳಿದ್ರೆ ಏನು? ಸೈನ್ ಅರವತ್ತು ಅಂತ ಹೇಳಿದ್ರೆ ರೂಟ್ ಮೂರು ಬೈ ಎರಡು, ಕರೆಕ್ಟ್ ತಾನೆ? ಕಾಸ್ ಅರವತ್ತು ಅಂತ ಹೇಳಿದ್ರೆ
ಇದು ಆನ್ಸರ್ ಎ. ನೋಡಿ, ಕಾಸ್ ಸಿಕ್ಸ್ಟಿ ಅಂದರೆ ಬೆಲೆ ಎಷ್ಟು ಬರ್ತದೆ? ಕಾಸ್ ಸಿಕ್ಸ್ಟಿಗೆ ಬೆಲೆ ಒಂದು ಬೈ ಎರಡು ಬರ್ತದೆ. ಆಗ ಇದಲ್ಲ, ಓಕೆ, ಒಂದು ಬೈ ಎರಡು ಕಾಸ್ ಸಿಕ್ಸ್ಟಿ ಅಂತ ಹೇಳಿದ್ರೆ.
ನೆಕ್ಸ್ಟು ಟ್ಯಾನ್ ಸಿಕ್ಸ್ಟಿ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಟ್ಯಾನ್ ಸಿಕ್ಸ್ಟಿ ಅಂದರೆ ಬರೇ ರೂಟ್ ಮೂರು ಬರ್ತದೆ. ಸೈನ್ ತರ್ಟಿ ಅಂತ ಹೇಳಿದ್ರೆ ಒಂದು ಬೈ ಎರಡು ಬರ್ತದೆ. ಅರ್ಥ ಆಯ್ತಲ್ಲ? ಸೈನ್ ತರ್ಟಿಗೂ ಕಾಸ್ ಸಿಕ್ಸ್ಟಿಗೂ ಸೇಮ್ ಒಂದು ಒನ್ ಬೈ ಟು, ಅದು ಯೋಚನೆ ಪಟ್ಟ ಬರ್ಬೇಕು ನಿಮಗೆ, ಅರ್ಥ ಆಯ್ತಲ್ವಾ? ಆಗ answer root three by two ಯಾವುದಕ್ಕೆ ಬರೋದು? ಸೈನ್ ಸಿಕ್ಸ್ಟಿಗೆ. ಸೈನ್ ಇದು ನಿಮಗೆ ಗೊತ್ತಿರಬೇಕು, ನಿಮಗೆ ಆ ಟೇಬಲು ಗೊತ್ತಿರಬೇಕು, ಮತ್ತು ಈ ರೀತಿ ಸುಲಭ ರೂಪಕ್ಕೆ ತರೋದು ಸಹ ಗೊತ್ತಿರಬೇಕು ಮಕ್ಕಳೇ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಂ ಮಕ್ಕಳೇ, ಇಲ್ಲಿ ಒಂದು ಒಂದು minus tan square forty five ಅಂತ ಕೊಟ್ಟಿದ್ದೀನಿ. ಈಗ ನಿಮಗೆ ಗೊತ್ತಿದೆ ಟ್ಯಾನ್ ಅಂತ ಹೇಳಿದ್ರೆ ಟ್ಯಾನ್ ಫಾರ್ಟಿ ಫೈವ್ ಅಂತ ಹೇಳಿದ್ರೆ ಫಾರ್ಟಿ ಫೈವ್ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ನಿಮಗೆ ಎರಡು ಸೈನ್ ಫಾರ್ಟಿ ಫೈವ್ ಅಂದರೂ ಒಂದು by root two, cos forty five ಅಂದರೂ ಒಂದು ಬೈ ರೂಟ್ ಟು. ಅದನ್ನು ನಾವೇನು ಕಟ್ ಮಾಡಿದಾಗ ನಮಗೆ ಏನು ಬರುತ್ತೆ? ಸೈನ್ ಫಾರ್ಟಿ ಫೈವ್ ಅಂದರೆ ಏನು ಬರ್ತದೆ ನಿಮ್ಗೆ ಗೊತ್ತಿರಬೇಕು. ಇದು ಇದು ಪೊ ನೋಡಿದ ತಕ್ಷಣ ಅಯ್ಯೋ ಸೈನ್ ಫಾರ್ಟಿ ಫೈವ್ ಇಷ್ಟೇನು, ಸೈನ್ ಫಾರ್ಟಿ ಟ್ಯಾನ್ ಅಂತ ಹೇಳಿದ್ರೆ sine by cos, sine forty five ಅಂದರೂ ಒಂದು by root two, cos forty five ಅಂದರೂ ಒಂದು ಬೈ ರೂಟ್ ಟು. ಇಲ್ಲಿ ಕೆಳಗಿರೋ ರೂಟ್ ಟು ರೂಟ್ ಟು cancel ಆಗಿ ನಮ್ಗೆ ಆನ್ಸರ್ ಬರೋದು ಒಂದು. ಆಗ ಒಂದು ಮೈನಸ್ ಈಗ ಒಂದು ಸ್ಕ್ವಯರ್ ಅಂತ ಬಂತು ಅಲ್ವಾ, ಬೈ ಒಂದು ಪ್ಲಸ್ ಒಂದು ಸ್ಕ್ವಯರ್. ಈಗ ಒಂದು ಮೈನಸ್ ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಝೀರೋನೇ ಬಂತು. ಇಲ್ಲಿ ಒಂದು ಪ್ಲಸ್ ಒಂದು ಒಂದೊಂದು ಎರಡು ಬರ್ತದೆ. ಈಗ ಝೀರೋವನ್ನು ಎರಡರಿಂದ ಝೀರೋ ಇದೆ, ಏನೂ ಇಲ್ಲ ಅಂತ ಅರ್ಥ ಅರ್ಥ ಮಕ್ಕಳೇ. ಝೀರೋವನ್ನು ನೀವು ಎರಡು ಭಾಗ ಮಾಡಿ, ಏನು ಇಲ್ಲದ ಮೇಲೆ ಅದನ್ನು ಎರಡು ಭಾಗ ಮಾಡ್ಲಿಕ್ಕಾಗುತ್ತೆ. ಆನ್ಸರ್ ಏನು ಬರುತ್ತೆ? ಝೀರೋ ಬರುತ್ತೆ, ಡಿ ಆನ್ಸರ್. ಓಕೆ, ಝೀರೋ ಟೂ ಇಂದ ಡಿವೈಡ್ ಮಾಡಿದ್ರೆ ಇದೊಂದು ಯೋಚನೆ ಇಟ್ಕೊಂಡಿರ್ಬೇಕು ಮಕ್ಕಳೇ. ಮೇಲೆ ಝೀರೋ ಬಂದು ನೀವು ಎರಡರಿಂದ ಡಿವೈಡ್ ಮಾಡೋದು ಅಥವಾ ಮೂರರಿಂದ ಡಿವೈಡ್ ಮಾಡೋದು ಅಂತ ಝೀರೋನೇ ಆನ್ಸರ್ ಬರುತ್ತೆ, ಮೇಲೇನೆ ಝೀರೋ ಇಲ್ಲ. ಅರ್ಥ ಏನು ಅಂತ ಯೋಚನೆ ಇಟ್ಕೊಳ್ಳಿ. ಈಗ ರೊಟ್ಟಿನೇ ಇಲ್ಲ ಅಲ್ಲಿ, ಎರಡು ಜನರಿಗೆ ಹಂಚ್ಕೊಳ್ಳಿ, ಇಲ್ಲಿ ಕೆಳಗಿರೋದು ಎರಡು, ಎರಡು ಜನರಿಗೆ ಹಂಚ್ಕೊಳ್ಳಿ ಅಂತ ಹೇಳಿದ್ರೆ ಇಬ್ರಿಗೂ ಏನು ಬರುತ್ತೆ? ಝೀರೋ. ಏನು ರೊಟ್ಟಿ ಇಲ್ಲ, ಇಬ್ರಿಗೂ ಝೀರೋ ಝೀರೋ ರೊಟ್ಟಿ ಅಲ್ವಾ. ರೊಟ್ಟಿನೇ ಇಲ್ಲ ಅಂತ ಹೇಳಿದ್ರೆ ಝೀರೋ ಕಾನ್ಸೆಪ್ಟ್. ಝೀರೋ ಅಂತ ಹೇಳಿದ್ರೆ ರೊಟ್ಟಿನೇ ಇಲ್ಲ, ಅಲ್ಲಿ ಒಂದು ರೊಟ್ಟಿ ಇದೆ, ಅದು ಇಲ್ಲೇ ಇಲ್ಲ, ಪೀಸ್ ಮಾಡ್ಲಿಕ್ಕಲ್ಲ. ಒಂದು ರೊ ಇಷ್ಟು ಇದೆ, ಸೊನ್ನೆಯನ್ನೇ ಎರಡು ಪೀಸ್ ಮಾಡಿ ಅಂದ್ರೆ ಇಬ್ರಿಗೂ ಸೊನ್ನೆ ಸೊನ್ನೆ ಬರೋದು. ಅರ್ಥ ಆಯ್ತಾ ಮಕ್ಕಳೇ? ನೆಕ್ಸ್ಟ್ ಆಗ ಆನ್ಸರ್ ಯಾವುದು? ಡಿ. ಇದು ಇದು ತುಂಬ ಈಸಿ ಇದೆ. ಈಗ ಸೈ ಟ್ಯಾನ್ ನೈಂಟಿ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಟ್ಯಾನ್ ನೈಂಟಿ ವ್ಯಾಲ್ಯೂ ಎಷ್ಟು ಬರ್ತದೆ? ಟ್ಯಾನ್ ನೈಂಟಿ ವ್ಯಾಲ್ಯೂ ಅದು ನಮಗೆ not defined. ಯಾಕೆಂತಂದ್ರೆ ಅಲ್ಲಿ ಒನ್ನನ್ನು ಝೀರೋದಿಂದ ಡಿವೈಡ್ ಮಾಡ್ತೀವಿ, sine ninety by cos ninety. ಆಗ ಈ ಥರ ಬಂದರೆ ಮೇಲೆ ನಂಬರ್ ಬಂದು ಕೆಳಗೆ ಸೊನ್ನೆಯಿಂದ ಬಾಗ್ಸಿ ಅಂತ ಹೇಳಿದ್ರೆ ಇದು ಇನ್ಫಿನಿಟಿ ಅಥವಾ not defined ಅಂತ ಬರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಬಂದರೆ ಉತ್ತರ ಝೀರೋ, ಮೇಲೆ ಝೀರೋ ಬಂದು ಕೆಳಗೆ ನಂಬರ್ ಅಂದ್ರೆ ಯೋಚನೆ ಮಾಡ್ಕೊಳ್ಳಿ, ಝೀರೋ ರೊಟ್ಟಿ ಇದೆ, ಅದನ್ನು ಇಬ್ಬರಿಗೆ ಹಂಚ್ಬೇಕು. ಝೀರೋ ರೊಟ್ಟಿ ಅಂದ್ರೆ ರೊಟ್ಟಿನೇ ಇಲ್ಲ, ಹೆಂಗಪ್ಪ ಇಬ್ರಿಗೆ ಹಂಚೋದು? ಆಗ ಇಬ್ರಿಗೂ ಝೀರೋ ಝೀರೋ ಅಂತ ಬರಿತೀವಿ. ಇಲ್ಲಿ ಒಂದು ರೊಟ್ಟಿ ಆಲ್ರೆಡಿ ಇದೆ, ಝೀರೋದಿಂದ ಬಾಗಿಸ್ಬೇಕು, ಜನನೇ ಇಲ್ಲ, ಮಕ್ಕಳೇ ಇಲ್ಲ, ಅರ್ಥ ಆಯ್ತಲ್ವಾ? ಆಗ ಇದನ್ನ ಏನಾಗ್ಬಿಡ್ತೀವಿ? ಇನ್ಫಿನಿಟಿ, ಅದನ್ನ ಇನ್ನು not define, ಅದನ್ನು ಇನ್ನು ಡಿಫೈನ್ ಮಾಡಿ ಆಗಿಲ್ಲ ಮಾಡಿಲ್ಲ, ಅದನ್ನು not defined ಅಂತ ಬರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನ ಯೋಚನೆ ಇಟ್ಕೊಳ್ಬೇಕು, ಇದು ಡಿಫ್ರೆನ್ಸ್ ಗೊತ್ತಿರಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಓಕೆ, ಇದು ಕ್ವಶನ್. ಯಾವ ಬೆಲೆಗೆ ಎನ ಯಾವ ಬೆಲೆಗೆ ಯಾವ ವ್ಯಾಲ್ಯೂಗೆ ಎ ವ್ಯಾಲ್ಯೂ ಯಾವ ವ್ಯಾಲ್ಯೂಗೆ ನಮಗೆ ಇದು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಏನಾಗಿದೆ, ಕರೆಕ್ಟ್ ಆಗಿದೆ ಅಂತ ನೋಡಿ ಅಂತ ಕೇಳಿದ್ದಾರೆ. ಸೊ ಏನು ಕೊಟ್ಟಿದ್ದಾರೆ? ಸೈನ್ ಎರಡು, ಇಲ್ಲಿ ನಾನು ಫಸ್ಟ್ ಸೊನ್ನೆ ಹಾಕ್ಕೊಳ್ತೀನಿ, ಎರಡು ಇಂಟು ಸೊನ್ನೆ ಈಕ್ವಲ್ ಟು ಎರಡು ಸೈನ್, ಇಲ್ಲಿ ಎ ವ್ಯಾಲ್ಯೂ ಸೊನ್ನೆ ಹಾಕ್ತೀನಿ. ನಮ್ಗೆ ಗೊತ್ತಿದೆ ಮಕ್ಕಳೇ, ಎರಡು ಸೊನ್ನೆಗೆ ಎಷ್ಟು? ಸೊನ್ನೆ. ಸೈನ್ ಎರಡು ಸೊನ್ನೆಗೆ ಸೊನ್ನೆ ಬರ್ತದೆ. ಈಕ್ವಲ್ ಟು ಎರಡು ಸೈನ್ ಸೊನ್ನೆ ಬೆಲೆ ಎಷ್ಟು? ಸೊನ್ನೆ. ಎರಡು ಇಂಟು ಸೊನ್ನೆ, ಎರಡು ಇಂಟು ಸೊನ್ನೆ ಅಂತ ಹೇಳಿದ್ರೆ ಎಷ್ಟಾಯಿತು? ಸೊನ್ನೆ. ಎಲ್ಲಿ ಸೈನ್ ಸೊನ್ನೆಯ ಬೆಲೆ ಎಷ್ಟು? ಸೊನ್ನೆ. ಸೊ ಇಲ್ಲಿ ಎರಡು ಕಡೆನೂ ಸರಿಯಾಗುವಂಥದ್ದು ಇದು. ಫಸ್ಟ್ದೇ ಆನ್ಸರ್ ಬಂದ್ಬಿಡ್ತು ಫಸ್ಟಿಗೇನೆ ಅಲ್ವಾ? ನೋಡಿ, ಅಯ್ಯೋ ಫಸ್ಟ್ದೇ ಮೇಡಮ್ ಬರೆದಿದೆ ಫಸ್ಟ್ ನೋಡ ಬೇಡ, ಸೆಕೆಂಡ್ ಒನ್ ಹೇಗೆ ಮಾಡೋದು ನೋಡೋಣ. ಈಗ ಸೈನ್ ಟು ಎ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಾನು? ಮೂವತ್ತು ಅಂತ ಹಾಕಬೇಕು. ಹಾಕಿ ಮೂವತ್ತು ಅಂತ. ಈಕ್ವಲ್ ಟು ಇಲ್ಲಿ ಸೂತ್ರದಲ್ಲಿ ಏನು ಕೊಟ್ಟಿದ್ದಾರೆ ಅವರು? ಟೂ ಅಂತ ಕೊಟ್ಟು, ಸೂತ್ರ ಅಲ್ಲ ಅದು ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು. ಟೂ ಇಂಟು ಸೈನ್ ಎಷ್ಟು ಕೊಟ್ಟಿದ್ದಾರೆ? ಸೈನ್ ತರ್ಟಿ ಅಂತ ಬರಿಬೇಕು. ಎ ಇದ್ದ ಜಾಗಕ್ಕೆಲ್ಲ ತರ್ಟಿ ಅಂತ ಬರಿಬೇಕು. ಈಗ ಟೂ ಇಂಟು ತರ್ಟಿ ಎಷ್ಟಾಗುತ್ತೆ? ಸೈನ್ ಸಿಕ್ಸ್ಟಿ ಆಗುತ್ತೆ ಅಲ್ವಾ? ಇಂಟು ಟೂ ಇಂಟು ಸೈನ್ ತರ್ಟಿದು ಬೆಲೆ ಎಷ್ಟು? ಸೈನ್ ಮೂವತ್ತು ಅಂತ ಹೇಳಿದ್ರೆ ಎಷ್ಟು ಬೆಲೆ? ಒಂದು ಬೈ ಎರಡಾಗುತ್ತೆ. ಈ ಎರಡಕ್ಕೆ ಈ ಎರಡು ಕ್ಯಾನ್ಸಲ್ ಆಯಿತು. ಸೈನ್ ಸಿಕ್ಸ್ಟಿಗೆ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು, not equal to ಒಂದು. ಇದು ಕ್ಯಾನ್ಸಲ್ ಆಗಿ ಇಲ್ಲಿರೋದು ಒಂದು, ಇದು ಈಕ್ವಲಾ? ಇಲ್ಲ. ನೋಡಿ ಯಾವ ಬೆಲೆಗೆ ಸತ್ಯವಾಗಿದೆ ಅಂತ ಹೇಳಿದ್ರೆ ಸೊನ್ನೆಗೆ. ತರ್ಟಿ ಹಾಕಿದಾಗ ನೋಡಿ ಇದು ಬೆಲೆ ಈಕ್ವಲ್ ಬಂದಿಲ್ಲ. ಈಗ ಫಾರ್ಟಿ ಫೈವ್ ಹಾಕಿ ನೋಡಿ. ಈಗ ಸೈನ್ ಎರಡು, ಇಲ್ಲಿ ಏನಾಗಬೇಕು? ನಲವತ್ತ ಐದು ಅಂತ ಹಾಕಬೇಕು. ಎ ಇದ್ದ ಜಾಗಕ್ಕೆ ಎಲ್ಲೆಲ್ಲ ಎ ಇದೆ ಅಲ್ಲಿಗೆ ನಲವತ್ತೈದು ಅಂತ ಹಾಕಬೇಕು. ಈಕ್ವಲ್ ಟು ಎರಡು ಸೈನ್ ಎ ಇದ್ದ ಜಾಗಕ್ಕೆ ಏನಾಗಬೇಕೀಗ? ನಲವತ್ತ ಐದು. ನಮ್ಗೆ ಗೊತ್ತಿದೆ ಸೈನ್ ಎರಡು ಇಂಟು ನಲವತ್ತೈದು ಎಷ್ಟಾಯಿತು? ತೊಂಬತ್ತು ಡಿಗ್ರಿ ಆಯಿತು. ಈಕ್ವಲ್ ಟು ಎರಡು ಇಂಟು ಸೈನ್ ನಲವತ್ತೈದರ ಬೆಲೆ ಎಷ್ಟು? ಒಂದು ಬೈ ರೂಟ್ ಎರಡು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಸೈನ್ ನೈಂಟಿ ಬೆಲೆ ಎಷ್ಟು? ಸೈನ್ ನೈಂಟಿ ಅಂದರೆ ಒಂದು, ಅದು not equal to ಎರಡು ಬೈ ರೂಟ್ ಎರಡು. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಫಸ್ಟ್ ಒನ್ ಆನ್ಸರ್ ಕರೆಕ್ಟ್ ಆಗಿದೆ. ಅದೇ ಥರ ನೆಕ್ಸ್ಟ್ ಸಿಕ್ಸ್ಟಿಗೆ ಸಹ ಮಾಡಿ ನೋಡಿ, ಬೆಲೆ ಚೇಂಜ್ ಆಗುತ್ತೆ. ಯಾವುದು ಸಮ ಬರಲ್ಲ. ಯಾವ ಬೆಲೆಗೆ ಎ ಸಮ ಬಂದಿದೆ ಅಂದರೆ ಸೊನ್ನೆಗೆ ಮಾತ್ರ ಎ ಸಮ ಬಂದಿರೋದು. ನೆಕ್ಸ್ಟ್ ಕ್ವಶನ್, ಎರಡು ಇಂಟು ಟ್ಯಾನ್ ತರ್ಟಿ ಲೆಕ್ಕ ಮಾಡಿದ್ವಿ ಮೊದಲನೇ ಲೆಕ್ಕದಲ್ಲಿ ಇದೇ ಮಾಡಿರೋದು ತಾನೆ. ಟ್ಯಾನ್ ತರ್ಟಿ ಇದೇ ಬೆಲೆ ತಗೊಂಡಿರೋದು ಅಲ್ವಾ ಮಕ್ಕಳೇ? ಏನು ಗೊತ್ತಿದೆ ನಿಮ್ಗೆ ಇಷ್ಟೊತ್ತಿಗೆ ಬರ್ ಪರ್ಫೆಕ್ಟ್ ಆಗಿದೆ. ಸೈನ್ ಬೈ ಕಾಸ್ ಅಂತ ಹೇಳಿದ ತಕ್ಷಣ ನಿಮ್ಗೆ ಏನು ಬರುತ್ತೆ? ಎರಡು ಇಂಟು ಇಲ್ಲಿ ಬರೋದು ಒಂದು ಬೈ ರೂಟ್ ಮೂರು ಮಾಡಿರೋದ್ರಿಂದ ನಿಮ್ಗೆ ಇದು ಬಾಯ್ ಹಟ್ ಆಗಿರುತ್ತೆ. ಫಸ್ಟು ಸೆಕೆಂಡು ಎಲ್ಲ ಲೆಕ್ಕದಲ್ಲೂ ಮಾಡಿದ್ದೀರ. ಒಂದು ಮೈನಸ್ ಟ್ಯಾನ್ ಸ್ಕ್ವಯರ್ ಅಂತ ಹೇಳಿದ್ರೆ ಒಂದು by root three whole square. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಎರಡು ಇಂಟು ಒಂದು ಎರಡು ಬೈ ರೂಟ್ ತ್ರೀ. ಇದನ್ನು ನೀವು ಈಸಿಯಾಗಿ ಮಾಡ್ಬೋದು. ಯಾಕೆಂತಂದರೆ ಫಸ್ಟ್ ಒಂದು ಪ್ರಾಬ್ಲಮ್ ನಾವು ಮಾಡಿದೀವಿ ಆಲ್ರೆಡಿ. ಅಲ್ಲಿ ಪ್ಲಸ್ ಅಂತ ಇತ್ತು, ಇಲ್ಲಿ ಮೈನಸ್ ಅಂತಿದೆ ಅಷ್ಟೇ. ನೀವು ಮಾಡಿ ಬೇಗ. ನೀವು ಮಾಡಿ ನಂತರ ಪಾಸ್ ಮಾಡಿ ಆನ್ಸರ್ನ ವರ್ಕೌಟ್ ಮಾಡಿ, ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅಂತ ನೋಡಿ. ಈಗ ಇದನ್ನು ಒಂದು ಅಂತ ಮಾಡ್ತೀನಿ, ಮೈನಸ್ ಇಲ್ಲಿ ಒಂದು my by root three whole square ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಒಂದು ಬರ್ತದೆ, ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ತ್ರೀ ಬರ್ತದೆ. ಇಷ್ಟೊತ್ತಿಗೆ ಪರ್ಫೆಕ್ಟ್ ಆಗಿರ್ತೀರಾ. ಹೇಗೆ? ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂದರೆ root three into root three ಅಲ್ವಾ, ಅಲ್ಲ ಅಥವಾ ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂತಲೇ ಬರೀ. ರೂಟ್ ತ್ರೀ ಹೋಲ್ ಸ್ಕ್ವಯರ್ ಅಂದರೆ ಈ ಸ್ಕ್ವಯರ್ ಮತ್ತು ಈ ರೂಟ್ ಏನಾಯಿತು ಕ್ಯಾನ್ಸಲ್ ಆಗಿ ಉಳ್ಕೊಳ್ಳೋದೇನು, ಇದು ರೂಟ್ ತ್ರೀ ಮಾತ್ರ ಉಳ್ಕೊಳ್ಳೋದು, ಅದನ್ನು ಅಲ್ಲಿ ಬರ್ದಿದ್ದೀನಿ. ಈಗ ಅಲ್ಲಿ ಪ್ಲಸ್ ಇತ್ತು, ಆಗ ನಾನು ಹೇಳಿದ್ದೀನಿ ಡಿನಾಮಿನೇಟರಲ್ಲಿ ಈ ರೀತಿ ಒಂದು ನಂಬರ್ ಬಂದು ಹೋಲ್ ನಂಬರ್ ಬಂದು ಮೈನಸ್ ಒಂದು ಬೈ ಇದು ಭಿನ್ನರಾಶಿಯಲ್ಲಿ ಬಂದರೆ ಇದನ್ನು ಮತ್ತೆ ಇದನ್ನು ಜಸ್ಟ್ ಗುಣಿಸ್ಬಿಡಿ, ಈಸಿಯಾಗಿ ಆಗೋಗುತ್ತೆ ಅಂತ. ಅರ್ಥ ಆಯ್ತಲ್ವಾ? ಎರಡು ಬೈ ರೂಟ್ ಮೂರನ್ನು ಹಾಗೆ ಬರಿತೀನಿ, ಹೋಲ್ ಡಿವೈಡೆಡ್ ಬೈ, ಈಗ ಮೂರೊಂದು ಏನು ಬರಿಬೇಕು, ಮೂರು ಮೈನಸ್ ಒಂದು ಬೈ ಮೂರು ಅಂತ ಬರಿತೀನಿ, ಈಕ್ವಲ್ ಟು ಎರಡು ಬೈ ರೂಟ್ ಮೂರು ಇಂಟು ಇದನ್ನು ಮೇಲ್ ಬರಿತೀನಿ, ಆಯಿತಾ, ಮೂರು ಬೈ ಮೂರರಿಂದ ಎರಡು ಮೈನಸ್ ಒಂದು ಮೈನಸ್ ಮಾಡಿದ್ರೆ ಬರುವಂಥದ್ದು ಎರಡು. ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ಆನ್ಸರ್ ಎಷ್ಟು ಬಂತು? ಮೂರು ಬೈ ರೂಟ್ ಮೂರು. ಈ ಥರ ನಿಮ್ಗೆ ಏನಾದರೂ ಫಾರ್ಮುಲಾ ಇದೆಯಾ? ಕಾಸ್ ಸಿಕ್ಸ್ ಇಲ್ಲ. ಈಗ ಇದನ್ನು ಏನು ಮಾಡಬೇಕು ನೀವು? ರ್ಯಾಷನಲೈಸರ್ ಡಿನಾಮಿನೇಟರ್ ಅಂದರೆ ಛೇದವನ್ನು ಅಕರಣೀಕರಿಸ, ಇಲ್ಲಿ ರೂ ಅಕರಣೀಕರಣಗೊಳಿಸುವುದು. ಇಲ್ಲಿ ರೂಟ್ ತ್ರೀ ಇದ್ರೆ ಆರ್ ಎಫ್ ಎಷ್ಟಾಗುತ್ತೆ? ರೂಟ್ ತ್ರೀನೇ ಬರಿಬೇಕು. ಇಲ್ಲಿ ರೂಟ್ ತ್ರೀ ಇರೋದ್ರಿಂದ ಇಲ್ಲಿ root three by root three ಅಂತ ಬರಿತೀರಿ. ಈಗ ತ್ರೀ ಇಂಟು ರೂಟ್ ತ್ರೀ ಏನಾಗುತ್ತೆ? ತ್ರೀ ರೂಟ್ ತ್ರೀ ಆಗುತ್ತೆ ಗುಣಿಸಿದಾಗ. ಇಲ್ಲಿ root three into root three ಇಲ್ಲೇ ಬರೆದಿದ್ವಿ, root three into root three ಬಂದಾಗ ಏನು ಮಾಡಿದ್ವಿ? ಬರೇ ತ್ರೀ ಅಂತ ಬರ್ದ್ವಿ. ಆಗ ಈ ಮೂರು ಈ ಮೂರು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆನ್ಸರ್ ಬಂದು ಎಷ್ಟು ಬಂತು? ರೂಟ್ ಮೂರು ಬಂತು. ಯಾವ ಬೆಲೆಗೆ ರೂಟ್ ಮೂರು ಬರ್ತದೆ ಅಂತ ನೀವು ಈಗ ಯೋಚನೆ ಮಾಡ್ಬೇಕು ಮಕ್ಕಳೇ. ಆಗ ನಿಮ್ಗೆ ಗೊತ್ತು ಎಲ್ಲಿ ಬರ್ತದೆ? ಟ್ಯಾನಲ್ಲಿ ಮಾತ್ರ. ಈಗ ಕಾಸ್ ಸಿಕ್ಸ್ಟಿ ಅಂತ ಹೇಳಿದ್ರೆ ಏನು ಬರೀತೀರ ನೀವು? ಒಂದು ಬೈ ಎರಡು ಅಂತ ಬರೀತೀರ. ಒಂದು ಬೈ ಎರಡು. ಕಾಸ್ ಸಿಕ್ಸ್ಟಿ ಬೆಲೆ ಎಷ್ಟು? ಪಟ್ಟ ಗೊತ್ತಿರಬೇಕು. ಸೈನ್ ಸಿಕ್ಸ್ಟಿ ಬೆಲೆ ಎಷ್ಟು? Root three by two. Tan sixty ಬೆಲೆ ಎಷ್ಟು? ರೂಟ್ ತ್ರೀ ಅಲ್ವಾ? ಟ್ಯಾನ್ ಸಿಕ್ಸ್ಟಿ ಬೆಲೆ ರೂಟ್ ತ್ರೀ. ಆಗ ಯಾವುದು answer? Tan sixty answer. Sine thirty ಬೆಲೆ ಎಷ್ಟು? ಒಂದು ಬೈ ಎರಡು. ಅರ್ಥ ಆಯ್ತಲ್ವಾ? ಈಗ ಮಾಡುವಾಗ ಮಾಡುವಾಗ ಇದನ್ನು ಏನು ಕೊಟ್ಟಿದ್ದಾರೆ ಅದನ್ನು ನಾವು ನೋಡಬೇಕು. ಇಲ್ಲಿ ಕೊಟ್ಟರೆ ನಮ್ಗೆ ಆನ್ಸರ್ ಬಂದಿರೋದು ರೂಟ್ ತ್ರೀ. ರೂಟ್ ತ್ರೀ ಎಲ್ಲಿ ಬರ್ತದೆ? ಟ್ಯಾನ್ ಸಿಕ್ಸ್ಟಿ ಅಂತ ಹೇಳಿದ್ರೆ ರೂಟ್ ತ್ರೀ. ಆಗ C option correct option. Next question. ಈಗ tan A plus B equal to root three, tan A minus B equal to one by root three. ಈಗ ನೋಡೋತ್ತಿಗೆ ನಿಮಗೆ one by root three tan ಎಷ್ಟಕ್ಕೆ ಒನ್ ಬೈ ರೂಟ್ ತ್ರೀ ಬರ್ತದೆ, ಟ್ಯಾನ್ ಎಷ್ಟು ವ್ಯಾಲ್ಯೂಗೆ ರೂಟ್ ತ್ರೀ ಬರ್ತದೆ ಅಂತ ಹೇಳೋದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು, ಗೊತ್ತಿದೆ ಅಂತ ತಿಳ್ಕೊಳ್ತೀನಿ. ಈಗ ನೋಡಿ ನಾನು ಮಾಡ್ತೀನಿ tan A plus B ಈಕ್ವಲ್ ಟು ರೂಟ್ ಮೂರು. ಅಲ್ಲಿ ಕೊಟ್ಟಿದ್ದಾರೆ ಎ ಪ್ಲಸ್ ಬಿ ಬೆಲೆ ತೊಂಬತ್ತಕ್ಕಿಂತ ಕಡಿಮೆ ಇರ್ತದೆ, ಸೊನ್ನೆಗಿಂತ ಜಾಸ್ತಿ ಇರ್ತದೆ, ಇದೆರಡರ ಮಧ್ಯೆ ಇದೆ ಅಂತ ಅರ್ಥ ಏನು? A plus B value zero ಮತ್ತು ತೊಂಬತ್ತರ ನಡುವೆ ಇದೆ ಅಂತ ನಮಗೆ ಗೊತ್ತಿದೆ. ರೂಟ್ ತ್ರೀ ವ್ಯಾಲ್ಯೂ ಎಷ್ಟು ಅಂತ. ಎಷ್ಟು ರೂಟ್ ತ್ರೀ ಅಂತ ಹೇಳಿದ್ರೆ ಎಷ್ಟು ಬರ್ತದೆ ಮಕ್ಕಳೇ? ಅರವತ್ತು ಬರ್ತದೆ. ರೂಟ್ ತ್ರೀ ಟ್ಯಾನ್ ಟ್ಯಾನ್ ಅರವತ್ತರ ಬೆಲೆನೇ ಎಷ್ಟಾಗಿದೆ? ರೂಟ್ ತ್ರೀ ಆಗಿದೆ. ಈಗ ಇದನ್ನು ಈಕ್ವೇಟ್ ಮಾಡೋದ್ರಿಂದ ನೋಡಿ, ಇದು ಬೇಡ. ಈಗ ಈಕ್ವೇಟ್ ಮಾಡೋದು ಅಂತ ಹೇಳಿದ್ರೆ ಈಗ ಎ ಪ್ಲಸ್ ಬಿ ಯ ಬೆಲೆ ಎಷ್ಟಾಯ್ತು ನಮಗೆ? ಎ ಪ್ಲಸ್ ಬಿ ಯ ಬೆಲೆ ನಮಗೆ ಎಷ್ಟು ಬಂತು? ಅರವತ್ತು ಡಿಗ್ರಿ ಬಂತು. ಅರ್ಥ ಆಯ್ತಲ್ವಾ? ಯಾಕೆಂದರೆ ರೂಟ್ ತ್ರೀ ರೂಟ್ ತ್ರೀ ಇದರ ಬೆಲೆ ಅರ್ಥ ಅರ್ಥ ಆಗ ಅರ್ಥ ಏನು? ಎ ಪ್ಲಸ್ ಬಿ ಯ ಬೆಲೆ ಎಷ್ಟಾಯಿತು? ಅರವತ್ತಾಯಿತು. ಅದೇ ಥರ ಇಲ್ಲಿ ತಗೊಳ್ಳಿ, ಇದನ್ನು ಸಮೀಕರಣ ಒಂದು ಅಂತ ಬರ್ಕೊಳ್ಳಿ, ಇಕ್ವೇಶನ್ ನಂಬರ್ ಒನ್ ಅಂತ. ಇಲ್ಲಿ tan A minus B A minus B equal to ಒಂದು ಬೈ ರೂಟ್ ಮೂರು ಅಂತ. ಎಲ್ಲಿ ಮಕ್ಕಳೇ ನಮಗೆ ಒಂದು ಬೈ ರೂಟ್ ಮೂರು ಬರೋದು? ಟ್ಯಾನ್ ಮೂವತ್ತಾದರೆ ಒಂದು ಬೈ ರೂಟ್ ಮೂರು ಬರ್ತದೆ ನೋಡಿ. ಟ್ಯಾನ್ ಮೂವತ್ತು ಅಂತ ಹೇಳಿದ್ರೆ ಒಂದು ಬೈ ರೂಟ್ ಮೂರು ಬರ್ತದೆ ಅಲ್ವಾ? ಹಾಂ, ರೂಟ್ ಮೂರು ಬರ್ತದೆ. ಆಗ ಈಗ ಈಕ್ವೇಟ್ ಮಾಡಿದಾಗ ನಮಗೆ ಎ ಮೈನಸ್ ಬಿಯ ಬೆಲೆ ಎಷ್ಟಾಯಿತು? ಎ ಮೈನಸ್ ಬಿಯ ಬೆಲೆ ಎಷ್ಟು? ಮೂವತ್ತಾಯಿತು. ಅರ್ಥ ಆಯ್ತಲ್ಲ? ಎ ಮೈನಸ್ ಬಿ ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾವು? ಮೂವತ್ತು ಅಂತ ಬರಿಬೋದು. ಇದನ್ನು ಸಮೀಕರಣ ಎರಡು ಅಂತ. ಎಲಿಮಿನೇಷನ್ ಮೆಥಡ್ ಅಥವಾ ವರ್ಜಿಸೋ ವಿಧಾನ ನೋಡಿ, ಸೇಮ್ ಅದೇ ಬರ್ತಾ ಇದೆ ನೋಡಿ. ಈಗ ಈ ಸಮೀಕರಣ ಒಂದು ಮತ್ತು ಎರಡರಿಂದ ಓಕೆ, ಈಗ ಏನು ತಗೊಂಡಿದ್ದೀರಾ ಅದನ್ನು ಬರೀರಿ. A plus B equal to ಎಷ್ಟು ಬರೀತೀರಾ? ಅರವತ್ತು ಡಿಗ್ರಿ. ನೆಕ್ಸ್ಟ್ ಇಲ್ಲಿರುವಂಥ ಎರಡನೇ equation A minus B equal to ಮೂವತ್ತು ಡಿಗ್ರಿ ಬರೀತೀರ. ನೋಡಿ ಏನು ಹೇಗೆ ಮಾಡಬೇಕು? ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕ್ಯಾನ್ಸಲ್ ಆಯಿತು. ಎ ಪ್ಲಸ್ ಎ ಎಷ್ಟಾಯಿತು? ಎರಡು ಎ ಈಕ್ವಲ್ ಟು ಅರವತ್ತು ಮೂವತ್ತು ಎಷ್ಟಾಯಿತು? ತೊಂಬತ್ತು. ಎ ಈಕ್ವಲ್ ಟು ತೊಂಬತ್ತು ಬೈ ಎರಡು ಅಲ್ವಾ? ಈ ತೊಂಬತ್ತು ಇದು ಎರಡು ಇಂಟು ಎ ಅಂತ ಅರ್ಥ. ಆಗ ನಾವು ಭಾಗಿಸಬೇಕು. ಎರಡೆಷ್ಟಲಿ ಎರಡು ನಾಲ್ಕಲಿ ಎಂಟು, ಒಂದು ಉಳ್ಕೊಳ್ತು ಹತ್ತಾಯಿತು, ಎರಡು ಐದ್ಲಿ ಹತ್ತು. ಎಷ್ಟು ಡಿಗ್ರಿ ಆಯಿತು ಎ ಅಂತ ಹೇಳಿದ್ರೆ ನಲವತ್ತೈದು ಡಿಗ್ರಿ. ಆಗ ಇದನ್ನು ನಾವು ಯಾವ ಎ ಈಕ್ವಲ್ ಟು ಈ ಸಮೀಕರಣ ತಗೊಳ್ಳೋಣ. A plus B equal to ಎಷ್ಟು ಬರೀತೀರಾ? ಅರವತ್ತು ಡಿಗ್ರಿ ಅಂತ ಬರೀತೀರಾ. ಇಲ್ಲಿ ಎ ವ್ಯಾಲ್ಯೂ ಎಷ್ಟು ಸಿಕ್ಕಿದೆ ನಿಮಗೆ? ಎ ಬೆಲೆ ನಲವತ್ತೈದು ಡಿಗ್ರಿ ಸಿಕ್ಕಿದೆ. ಪ್ಲಸ್ ಬಿ ಈಕ್ವಲ್ ಟು ಅರವತ್ತು ಡಿಗ್ರಿ. ಆಗ ಬಿ ಈಕ್ವಲ್ ಟು ಎಷ್ಟಿದೆ ಇಲ್ಲಿ? ಅರವತ್ತು. ಇದನ್ನೇನು ಮಾಡಬೇಕು? ಈಚೆ ತರಬೇಕು. ಆಗ ಏನಾಗುತ್ತೆ? ಮೈನಸ್ ನಲವತ್ತೈದು ಕಳೆದಾಗ ಎಷ್ಟು ಬಂತು? ಹದಿನೈದು ಬಂತು. ಆಗ ಎ ವ್ಯಾಲ್ಯೂ ಬಂದು ನಲವತ್ತೈದು ಬಂತು, ಬಿ ವ್ಯಾಲ್ಯೂ ಬಂದು ಹದಿನೈದು ಬಂತು. ಅರ್ಥ ಆಯ್ತಲ್ಲ? ಕೂಡಿಸಿದಾಗ ನಮ್ಗೆ ಎಷ್ಟು ಬಂತು? ಅರವತ್ತು ಬರುತ್ತೆ ತಾನೆ? ಎ ಎ ಮತ್ತು ಬಿ ಅನ್ನು ಕೂಡಿಸಿದಾಗ ಅರವತ್ತು ಬರುತ್ತೆ ತಾನೆ? ಅರವತ್ತು ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಏನಿಲ್ಲ, first tan A plus B equal to root ಮೂರು ಅಂತ ಬರೆಯೋದು. ಇದನ್ನು ಮಾತ್ರ ತಗೊಳ್ಳೋದು. ನಮಗೆ ರೂಟ್ ಮೂರು ಯಾವುದಕ್ಕೆ? ಟ್ಯಾನ್ ಎಷ್ಟಕ್ಕೆ ರೂಟ್ ಮೂರು ಅಂತ ಬರುತ್ತೆ? ಟ್ಯಾನ್ ಅರವತ್ತು ಅಂದರೆ ರೂಟ್ ಮೂರು ಬೆಲೆ. ಆಗ ನಾವು A plus B equal to ಇದೆರಡನ್ನ ಈಚೆ side A plus B equal to ಅರವತ್ತು ಅಂತ ಬರ್ಕೊಳ್ಳೋದು.
ನೆಕ್ಸ್ಟ್ ಅದೇ ಥರ tan A minus B equal to one by root three. Tan one by root three ಅಂತ ಬಂದ ತಕ್ಷಣ ಟ್ಯಾನ್ ಮೂವತ್ತು ಅಂತ ಗೊತ್ತಾಗಬೇಕು. ಟ್ಯಾನ್ ಮೂವತ್ತರ ಬೆಲೆ ಎಷ್ಟು? ಒಂದು ಬೈ ರೂಟ್ ಮೂರು. ಆಗ ಎ ಮೈನಸ್ ಬಿ ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾನು? ಮೂವತ್ತು ಅಂತ ಬರಿಬೇಕು. ಇದನ್ನು ಸಮೀಕರಣ ಎರಡು ಅಂತ ತಗೋಬೇಕು. ಈಗ ಒಂದು ಮತ್ತು ಎರಡು ಎಲಿಮಿನೇಷನ್ ಮೆಥಡ್, ವರ್ಜಿಸೋ ವಿಧಾನ ಸೇಮ್ ನೋಡಿ, ಒಂದು ಪ್ಲಸ್ ಒಂದು ಮೈನಸ್ ಉಂಟಲ್ವಾ, ಆಗ ನಮಗೆ ತುಂಬ ಈಸಿ ಆಯಿತು. ಮೈನ ಪ್ಲಸ್ ಬಿ ಮೈನಸ್ ಬಿ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಎ ಮತ್ತು ಎನ ಕೂಡಿಸಿದಾಗ ಎರಡು ಎ ಆಯಿತು, ಈಕ್ವಲ್ ಟು ಅರವತ್ತು ಮತ್ತು ಮೂವತ್ತನ್ನು ಕೂಡಿಸಿದಾಗ ತೊಂಬತ್ತು. ಎ ಈಕ್ವಲ್ ಟು ತೊಂಬತ್ತು ಬೈ ಅಂದರೆ ಭಾಗಿಸ್ಬೇಕು ಎರಡರಿಂದ, ಆಗ ನಲವತ್ತೈದು ಡಿಗ್ರಿ ಬಂತು. ಒಂದು ಸಿಕ್ಕಿದ ತಕ್ಷಣ ಇದು ಯಾವುದೋ ಒಂದು ಸಮೀಕರಣ ತಗೊಳ್ಳೋದು, ನಾವು ಫಸ್ಟ್ ಇದೇ ತಗೊಂಡಿದ್ದೀವಿ A plus B equal to ಅರವತ್ತು ಅಂತ. ಎ ಇದ್ದ ಜಾಗದಲ್ಲಿ ಇಲ್ಲಿ ಆನ್ಸರ್ ಸಿಕ್ತಲ್ವಾ, ಇದನ್ನು ತೆಗೆದು ನಾನು ಏನು ಮಾಡಿದೆ ಇಲ್ಲಿಗೆ ಹಾಕ್ತೆ. ನಲವತ್ತೈದು ಪ್ಲಸ್ ಬಿ ಈಕ್ವಲ್ ಟು ಅರವತ್ತು, ಬಿ ಈಕ್ವಲ್ ಟು ಅರವತ್ತು, ಈಚೆ ಇದ್ದಿದ್ದು ಈಕ್ವಲ್ಟಿಂದ ಆಚೆಗೆ ಹೋದಾಗ ಮೈನಸ್ ನಲವತ್ತೈದು, ಆಗ ಎಷ್ಟಾಗುತ್ತೆ ಬಿ ವ್ಯಾಲ್ಯೂ ನಲವತ್ತೈದು. ಈಸಿ ಇದೆ ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್, ಸರಿಯಾದ ತಪ್ಪ ಬರೀರಿ ಅಂತ. Sine A plus B equal to sine A plus sine B. ಈಗ ನಾವು ಯಾವುದೋ ಒಂದು ವ್ಯಾಲ್ಯೂ ತೊಗೊಳ್ಳೋಣ ನೋಡಿ ಮಕ್ಕಳೇ, ಇದು ಸರಿಯಾ ತಪ್ಪ ಅಂತ ನೋಡಲಿಕ್ಕೆ ನಿಮ್ಗೆ ಗೊತ್ತಿರಬೇಕು, ಗೊತ್ತಿಲ್ಲದೆ ಸುಮ್ಮನೆ ಬಾಯ್ಪಟ್ಟು ಹೊಡಿಬೇಡಿ. ಸರಿಯಾ ತಪ್ಪ ಅಂತ ಇಲ್ಲಿ ನಾವು ಫಸ್ಟಿಗೆ ತಪ್ಪು ಅಂತ ಹೇಳ್ಕೊಟ್ಟಿದ್ದಾರೆ, ತಪ್ಪು, ಹಾಂ ಹೇಗೆ ತಪ್ಪು, ಬೇರೆದು ಮಾಡಿದ್ರು ಗೊತ್ತು ಮಾಡಿ ಬೇರೆದು ಕೊಟ್ಟರು ನೀವು ಮಾಡ್ಲಿಕ್ಕೆ ಗೊತ್ತಿರಬೇಕಲ್ಲ. ಎ ಅಂತ ಹೇಳಿದ್ರೆ ನಾವು ಒಂದು ವ್ಯಾಲ್ಯೂ ಹಾಕೊಳ್ಳೋಣ, ಮೂವತ್ತು ಅಂತ ಹಾಕೊಳ್ಳೋಣ. ಬಿ ಅಂತ ಹೇಳಿದ್ರೆ ಒಂದು ವ್ಯಾಲ್ಯೂ ಹಾಕೊಳ್ಳೋಣ, ಅರವತ್ತು ಅಂತ ಹಾಕೊಳ್ಳೋಣ. ಈಗ A plus B, sine A plus B ಅಂದರೆ ಸೈನ್ ಅರವತ್ತು ಪ್ಲಸ್ ಮೂವತ್ತು ಎಷ್ಟಾಯಿತು? ತೊಂಬತ್ತಾಯಿತು ಅಲ್ವಾ. ಇಲ್ಲಿ ಸೈನ್ ಎ ಅಂತ ಹೇಳಿದ್ರೆ ಎಷ್ಟಾಯಿತು? ಸೈನ್ ಎ ಅಂತ ಹೇಳಿದ್ರೆ ಒಂದು ಬೈ ಇಲ್ಲಿ ಮೂವತ್ತಲ್ವಾ, ಸೈನ್ ಎ ವ್ಯಾಲ್ಯೂ ಎಷ್ಟು? ಮೂವತ್ತು, ಮೂವತ್ತರದ್ದು ಬೆಲೆ ಎಷ್ಟು? ಒಂದು ಬೈ ರೂಟ್ ಎರಡು ಪ್ಲಸ್ ಸೈನ್ ಅರವತ್ತರದ್ದು ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು. ಸೈನ್ ಮೂವತ್ತರ ಬೆಲೆ ಎಷ್ಟು? ಸಾರಿ ತೊಂಬತ್ತರ ಬೆಲೆ, ತೊಂಬತ್ತರ ಬೆಲೆ ಬಂದು ಒಂದು ಬಂತು. ಒಂದು ನಾ ಇದು ಸಮ ಅಲ್ಲ, ಸಮನಾ? ಇದಕ್ಕೆ ಸಮನಾ? ಇಲ್ಲಿ ಎರಡು ಬರ್ತದೆ ಆನ್ಸರ್. ಒಂದು ಪ್ಲಸ್ ರೂಟ್ ಮೂರನ್ನು ಹಾಗೆ ಬರಿತೀವಿ. ಛೇದ ಸೇಮ್ ಇದ್ರೆ ಅದನ್ನು ಕೆಳಗೆ ಹಾಗೆ ಬರೆದು ಮೇಲೆ ಅದನ್ನು ಪ್ಲಸ್ ಮಾಡಿದರೆ ಆಯಿತು, ಒಂದು ಪ್ಲಸ್ ರೂಟ್ ಮೂರು. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಲಿಕ್ಕಾಗಲ್ಲ. ಸೊ ಒಂದು ಸಮವಲ್ಲ ಇದಕ್ಕೆ, ಆದ್ದರಿಂದ ಇದು ತಪ್ಪು ಅಂತ ಹೇಳಿದ ಯಾಕೆ ಅಂತ ನಿಮ್ಗೆ ಅರ್ಥ ಆಯ್ತಲ್ಲ ಮಕ್ಕಳೇ. ಈಗ ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ, ತೀಟಾ ಹೆಚ್ಚಾದಂತೆ ಸೈನ್ ತೀಟಾ ಬೆಲೆ ಹೆಚ್ಚಾಗುತ್ತೆ, ಹೌದಲ್ವಾ? Theta sine third sine zero ನೋಡಿ, ಸೈನ್ ಝೀರೋ ಅಂತ ಹೇಳಿದ್ರೆ ಝೀರೋ, ಸೈನ್ ತರ್ಟಿ ಅಂತ ಹೇಳಿದ್ರೆ ಅರ್ಧ, ನೆಕ್ಸ್ಟ್ ಸೈನ್ ಫಾರ್ಟಿ ನಲವತ್ತೈದು ಅಂದರೆ ಒಂದು ಬೈ ರೂಟ್ ಎರಡು, ರೂಟ್ ಮೂರು ಬೈ ಎರಡು, ಆಮೇಲೆ ಲಾಸ್ಟಿಗೆ ಒಂದು. ಇದೇನಾಗ್ತಾ ಇದೆ? ತೀಟಾ ಬೆಲೆ ಹೆಚ್ಚಾಗ್ತಾ ಇದೆ. ಸೈನ್ ತೀಟಾ ಬೆಲೆ ಏನಾಗ್ತಾ ಇದೆ ಮಕ್ಕಳೇ? ಹೆಚ್ಚಾಗ್ತದೆ, ಸೊನ್ನೆಯಿಂದ ಒಂದಕ್ಕೆ ಹೋಗ್ತಾ ಇದೆ. ನೆಕ್ಸ್ಟ್ ಆಗ ಎರಡನೇದು ಏನು? ಎರಡನೇದು ಸರಿ, ಸೆಕೆಂಡ್ ಒನ್ ಸರಿ. ಹೇಗೆ ಅಂತ ನಿಮ್ಗೆ ಗೊತ್ತಿರಬೇಕು. ಸೈನ್ ಝೀರೋ ಅಂದರೆ ಝೀರೋ, ಸೈನ್ ತರ್ಟಿ ಅಂದರೆ one by two, sine forty five ಅಂದರೆ one by root two, sine sixty ಅಂದರೆ root three by two, sine ninety ಅಂದರೆ ಒಂದು. ಆಗ ಝೀರೋದಿಂದ ಒಂದಕ್ಕೆ ಹೋಗಿದೆ, ಆಗ ಏರಿಕೆ ಆಗ್ತಾ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಥರ್ಡ್ ಒನ್ ಏನು ಕೊಟ್ಟಿದ್ದಾರೆ ಅಂದರೆ ತೀಟಾದ ಬೆಲೆ ತೀಟಾದ ಬೆಲೆ ಹೆಚ್ಚಾದಂತೆ ಕಾಸ್ ತೀಟಾದ ಬೆಲೆಯು ಹೆಚ್ಚುತ್ತೆ. ಕಾಸ್ ತೀಟಾದ ಬೆಲೆ ಎಲ್ಲಿ ಹೆಚ್ಚಿದೆ? ಕಾಸ್ ತೀಟಾ ಅಂತ ಹೇಳಿದ್ರೆ ಇದು ರಿವರ್ಸ್ ಬರೀತೀರಾ, ಹೌದ್ ತಾನೆ? ಕಾಸ್ ತೀಟಾ ತೀಟಾದ ಬೆಲೆ ಅಂತ ಮೂವತ್ತು, ಆರು, ನಲವತ್ತೈದು, ತೊಂ ಅರವತ್ತು, ತೊಂಬತ್ತು ಅಂತ ಬಂದಂಗೆ ಇದು ಕಮ್ಮಿ ಆಗ್ತಾ ಬರ್ತದೆ ಕಾಸ್ ತೀಟಾ. ಆದ್ದರಿಂದ ಥರ್ಡ್ ಒನ್ ಏನಾಗಿದೆ? ತಪ್ಪಾಗಿದೆ. ಅರ್ಥ ಆಯ್ತಲ್ವಾ? ಫೋರ್ತ್ ಒನ್ ಫೋರ್ತ್ ಒನ್ ಕೊಟ್ಟಿದ್ದಾರೆ, ತೀಟಾದ ಎಲ್ಲ ಬೆಲೆಗಳಿಗೆ ತೀಟಾದ ಬೆಲೆಗಳಿಗೆ sine theta equal to cos theta ಅಂತ ಕೊಟ್ಟಿದ್ದಾರೆ. ಸರಿನಾ ಮಕ್ಕಳೇ? ಎಲ್ಲ ಬೆಲೆಗಳಿಗೆ ಸೈನ್ ತರ್ಟಿ ಅಂತ ಹೇಳಿದ್ರೆ ಎಷ್ಟು? ಸೈನ್ ಮೂವತ್ತು ಅಂತ ಹೇಳಿದ್ರೆ ಒಂದು ಬೈ ಎರಡು ಆಗುತ್ತೆ. ಕಾಸ್ ಮೂವತ್ತು ಅಂದರೆ ರೂಟ್ ಮೂರು ಬೈ ಎರಡು ಆಗುತ್ತೆ. ಫಾ ಸೈನ್ ನಲವತ್ತೈದು ಅಂದರೆ ಒಂದು ಬೈ ರೂಟ್ ಟು ಆಗುತ್ತೆ. ಇದು ಮಾತ್ರ ಸರಿ, ಒಂದು ಬೈ ರೂಟ್ ಟು. ಯಾವುದು? ಕಾಸ್ ಫಾರ್ಟಿ ಫೈವ್ಗೆ ಮಾತ್ರ ಇದು ಸರಿ ಬರುತ್ತೆ, ಬಾಕಿ ಎಲ್ಲದಕ್ಕೂ ರೇಟ್. ಸೈನ್ ನಲ್ ಅರವತ್ತು ಅಂತ ಹೇಳಿದ ತಕ್ಷಣ ಇಲ್ಲಿ ರೂಟ್ ಮೂರು ಬೈ ಎರಡು ಬರಿತೀರ. ಕಾಸ್ ಅರವತ್ತು ಅಂತ ಹೇಳಿದ್ರೆ ಒಂದು ಬೈ ಎರಡು ಬರೀತೀರ. ಆಗ ಸರಿನಾ? ಇಲ್ಲ, ಸರಿ ಬರ್ತಾ ಇಲ್ಲ. ಆಗ ಮೊದ ಮೂರ್ ಮೂರನೇದಲ್ಲ ನಾಲ್ಕನೇದು ಏನಂತ ಬರೀತೀರಾ? ಆನ್ಸರ್ ತಪ್ಪು ಅಂತ ಬರೀತೀರಾ. ಕಾರಣ ನಿಮಗೆ ಗೊತ್ತಿರಬೇಕಿದು. ಇದನ್ನ ನಾನು ಮಾಡಿ ಅಲ್ಲಿ ಅಂತ ಹೇಳ್ತಾ ಇಲ್ಲ, ಕಾರಣ ಅಲ್ಲಿ ಸಮರ್ಥಿಸಿ ಅಂತ ಕೇಳಿರೋದ್ರಿಂದ ನೀವು ಇದನ್ನ ಬರೆದ್ರು ಓಕೆ, ನೋ ಪ್ರಾಬ್ಲಮ್, ಬರೀಲೇಬೇಕು ಸಮರ್ಥಿಸಿ ಅಂತ ಹೇಳೋದ್ರಿಂದ. ಇಲ್ಲಿ ಸೈ ಏನಂತ ಬರೀತೀರಾ? ಸಮರ್ಥಿಸಿ ಅಂತ ಕೇಳಿದ್ರೆ ಸೈನ್ ತರ್ಟಿ ಸಮವಲ್ಲ ಕಾಸ್ ತರ್ಟಿಗೆ. ಯಾಕೆ ಅಂತಂದ್ರೆ ನಮಗೆ ಸೈನ್ ತರ್ಟಿ ಅಂದರೆ ಒಂದು ಬೈ ರೂಟ್ ಸಿಗ್ತದೆ, ಕಾಸ್ ತರ್ಟಿ ಅಂದರೆ ರೂಟ್ ತ್ರೀ ಬೈ ಟು ಸಿಗ್ತದೆ. ಅರ್ಥ ಆಯ್ತಲ್ವಾ? ಇದು ಮಾತ್ರ ಸೈನ್ ಫಾರ್ಟಿ ಫೈವ್ ಮತ್ತೆ ಕಾಸ್ ಫಾರ್ಟಿ ಫೈವ್ ಮಾತ್ರ ಸೇಮ್ ಸಿಗುವಂಥದ್ದು. ಅರ್ಥ ಆಯ್ತಾ? Next question, last one. Last one ಅಲ್ಲಿ ಏನು ಕೇಳಿದ್ದಾರೆ? A equal to theta degree ಗೆ ಕಾಟ್ ಎ ನಿರ್ದಿಷ್ಟವಾಗಿ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಝೀರೋ ಡಿಗ್ರಿ ಅಂದರೆ ಕಾಟ್ ಎ ಅಂತ ಹೇಳಿದ್ರೆ ನಿಮಗೆ ಗೊತ್ತು cos A by sine A. Hello ಮಕ್ಕಳೇ, ಕಾಸ್ ಎ ಅಂದರೆ ಎ ಅಂತ ಹೇಳಿದ್ರೆ ಏನಂತ ಕೊಟ್ಟಿದ್ದಾರೆ? ಝೀರೋ ಅಂತ ಕೊಟ್ಟಿದ್ದಾರೆ. ಆಗ ಇಲ್ಲಿಗೆ ನೀವೇನಾಗ್ತೀರಾ? ಝೀರೋ. ಕಾಸ್ ಝೀರೋದು ಬೆಲೆ ಎಷ್ಟು ಮಕ್ಕಳೇ? ಒಂದು. ಸೈನ್ ಝೀರೋದ ಬೆಲೆ ಎಷ್ಟು? ಸೈನ್ ಝೀರೋದ ಬೆಲೆ ಝೀರೋ. ನಮ್ಗೆ ಗೊತ್ತಿದೆ, ಮೇಲೆ ಒಂದಿದ್ದು ನಂಬರ್ ಇದ್ದು ಝೀರೋದಿಂದ ಬಾಗ್ಸಿದ್ರೆ ನಾವೇನಂತ ಬರಿತೀವಿ? ಅದನ್ನು ಅನ್ಡಿಫೈನ್ಡ್ ಅಥವಾ ನಾನ್ ಡಿಫೈನ್ಡ್ ಅಂತ ಬರಿತೀವಿ. ಹೌದು, ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನು ಬರಿಬೇಕು, ಕಾಸ್ ಸೈನ್ ಕಾಟ್ ತೀಟಾ ಅಂತ ಹೇಳಿದ್ರೆ, ಕಾಟ್ ಎ ಅಂತ ಹೇಳಿದ್ರೆ ಏನಂತ ಬರಿತೀರಾ? Cos A by cos A by sine A. ಆಗ cos zero by sine zero ಅಲ್ವಾ? ಕಾಸ್ ಝೀರೋದ ಬೆಲೆ ಎಷ್ಟಾಯಿತು? ಒಂದು. ಸೈನ್ ಝೀರೋದ ಬೆಲೆ ಎಷ್ಟಾಯಿತು? ಝೀರೋ. ಒಂದು by zero equal to infinity. ಆದ್ದರಿಂದ ಸರಿ, ಅದು ಏನು ಪ್ರಶ್ನೆ ಕೊಟ್ಟಿದ್ದಾರೆ ಅದು ಸರಿಯಾಗಿದೆ. ಅರ್ಥ ಆಯ್ತಲ್ವಾ?